ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಒಂದು ಅದ್ಭುತವಾದ ವಿಷಯವನ್ನು ಚರ್ಚಿಸುತ್ತೇವೆ: AtmaJyoti ದರ್ಶನ. ಇದು ಹೇಗೆ ಸಾಧ್ಯ, ಯಾವ ಮಾರ್ಗ ಅನುಸರಿಸಬೇಕು ಮತ್ತು ಈ ದರ್ಶನವನ್ನು ಪಡೆದ ಮಹಾನ್ ಸಂತರು ಯಾರು? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಹುಡುಕೋಣ. AtmaJyoti ದರ್ಶನ ಅಂದರೆ ಏನು? ಇದು ಆಂತರಿಕ ಬೆಳಕಿನ ಅನುಭವ. ಒಮ್ಮೆ ಒಬ್ಬ ಯೋಗಿ ಅಥವಾ ಭಕ್ತನ ಮನಸ್ಸು ಸಂಪೂರ್ಣವಾಗಿ ಶುದ್ಧವಾಗಿ, ಏಕಾಗ್ರವಾಗಿದರೆ ಆತ್ಮಸ್ವರೂಪದ ಜ್ಯೋತಿ ಅವನಿಗೆ ಗೋಚರಿಸುತ್ತದೆ. ಇದನ್ನು ಭಗವದ ಅನುಭೂತಿ, ಬ್ರಹ್ಮಾನಂದ ಅಥವಾ ಆಧ್ಯಾತ್ಮಿಕ ಪ್ರಜ್ಞೆ ಎಂದು ಕರೆಯುತ್ತಾರೆ. ನಾವು ಹೇಗೆ ಆತ್ಮಜ್ಯೋತಿ ಅನುಭವಿಸಬಹುದು? ಇದಕ್ಕೆ 5 ಪ್ರಮುಖ ಹಂತಗಳಿವೆ. ನಾವು ಹೇಗೆ ಆತ್ಮಜ್ಯೋತಿ ಅನುಭವಿಸಬಹುದು? ಇದಕ್ಕೆ 5 ಪ್ರಮುಖ ಹಂತಗಳಿವೆ. 1. Dhyana. ನಿತ್ಯ ಧ್ಯಾನ ಮಾಡುವ ಮೂಲಕ ಮನಸ್ಸನ್ನು ಶುದ್ಧ ಮಾಡಬೇಕು. ನಾನು ಯಾರು ಎಂಬ ಪ್ರಶ್ನೆಯನ್ನು ಶಾಂತ ಮನಸ್ಸಿನಲ್ಲಿ ಕೇಳಿದರೆ ನೀವು ಜ್ಯೋತಿ ದರ್ಶನದ ಹಾದಿಯಲ್ಲಿ ಇರುತ್ತೀರಿ. 2. ಜಪ ಮತ್ತು ಭಕ್ತಿ. ನಿಮ್ಮ ಇಷ್ಟ ದೇವರ ನಾಮಸ್ಮರಣೆ ಮಾಡಬೇಕು. ಸದ್ಗುರು, ದೇವತೆ ಅಥವಾ ಬ್ರಹ್ಮತತ್ವದಲ್ಲಿ ಪರಿಪೂರ್ಣ ನಂಬಿಕೆ ಇಟ್ಟರೆ ಆಧ್ಯಾತ್ಮಿಕ ಬೆಳಕು ಕಾಣಬಹುದು. 3. ಗುರುನ ಅನುಗ್ರಹ. ಯಾವುದೇ ಮಹಾನ್ ಅನುಭವಕ್ಕಾಗಿ ಗುರುನ ಮಾರ್ಗದರ್ಶನ ಬಹಳ ಮುಖ್ಯ. ಗುರು ಶಿಷ್ಯನಿಗೆ ಆಧ್ಯಾತ್ಮಿಕ ಜ್ಯೋತಿಯ ದಾರಿ ತೋರಿಸುತ್ತಾರೆ. 4. ಬ್ರಹ್ಮಚರ್ಯ ಮತ್ತು ನೈತಿಕ ಜೀವನ. ಶುದ್ಧ ಜೀವನ, ಸತ್ಯವಂತಿಕೆ ಹಾಗೂ ಲೋಭ, ಕ್ರೋಧ, ಮೋಹತ್ಯಾಗ ಇವೆಲ್ಲವೂ ಮನಸ್ಸನ್ನು ಶುದ್ಧಗೊಳಿಸುತ್ತದೆ. 5. ನಿಸ್ವಾರ್ಥ ಸೇವೆ. ನಿಸ್ವಾರ್ಥ ಸೇವೆಯಿಂದ ಮನಸ್ಸು ಪವಿತ್ರಗೊಳ್ಳುತ್ತದೆ. ಇದರಿಂದ ಆಂತರಿಕ ಜ್ಯೋತಿ ಬೆಳಗಲು ಪ್ರಾರಂಭಿಸುತ್ತದೆ. ಇದು ಕೇವಲ ಸಿದ್ಧಾಂತವಲ್ಲ. ಹಲವು ಮಹಾನ್ ಸಂತರು ತಮ್ಮ ಜೀವನದಲ್ಲಿ AtmaJyoti ದರ್ಶನ ಪಡೆದಿದ್ದಾರೆ ಮತ್ತು ಯೋಗಿಗಳು ತಮ್ಮ ಅನುಭವಗಳಲ್ಲಿ ವಿವರಿಸಿದ್ದಾರೆ. ಇಲ್ಲಿವೆ ಕೆಲವು ಉದಾಹರಣೆಗಳು. 1. ಶ್ರೀರಾಮಣ ಮಹರ್ಷಿ. ನಾನು ಯಾರು? ಶ್ರೀರಾಮಣ ಮಹರ್ಷಿಯವರು ತಮ್ಮ ಬಾಲ್ಯದಲ್ಲಿ ಆಂತರಿಕ AtmaJyoti ದರ್ಶನ ಪಡೆದರು. ಅವರು ಹಠಾತ್ ಮರಣಭಯ ಅನುಭವಿಸಿದರು ಮತ್ತು ನಾನು ದೇಹವೋ? ಇಲ್ಲ, ನಾನು ಎಂಬ ಆತ್ಮಾನುಭವಕ್ಕೆ ಬಂದರು. ಆ ನಂತರ ಅವರು ಎಂದಿಗೂ ಭೌತಿಕ ದೇಹದೊಂದಿಗೆ ತಾದಾತ್ಮ್ಯ ಭಾವನೆ ಇಟ್ಟುಕೊಂಡಿಲ್ಲ. 2. ಶ್ರೀರಾಮಕೃಷ್ಣ ಪರಮಹಂಸ ಕಾಲಿಯ ದರ್ಶನ. ಶ್ರೀರಾಮಕೃಷ್ಣರು ತಮ್ಮ ಜೀವನದಲ್ಲಿ ಮಾತೆ ಕಾಲಿಯ ದರ್ಶನ ಪಡೆಯಲು ತೀವ್ರ ತಪಸ್ಸು ಮಾಡಿದರು. ಒಂದು ದಿನ ಅವರು ಅತ್ಯಂತ ಭಾವನಾತ್ಮಕ ಸ್ಥಿತಿಗೆ ಹೋಗಿ ಆತ್ಮಜ್ಯೋತಿಯ ಅನುಭವ ಪಡೆದರು. ಅವರು ಹೇಳುತ್ತಾರೆ, ಎಲ್ಲ ಕಡೆ ಶುದ್ಧ ಬೆಳಕು, ನಾನು ಮಾಯವಾದೆ, ಎಲ್ಲರೂ ಬೆಳಕಾಗಿದೆ. 3. ಶಿರಡಿ ಸಾಯಿಬಾಬಾ. ಸಾಯಿಬಾಬಾ ಅವರ ಶಿಷ್ಯರು ಅವರ ಹತ್ತಿರ ಇದ್ದಾಗ ಅವರು ತಮ್ಮ ಆಂತರಿಕ ಜ್ಯೋತಿಯನ್ನು ತೋರಿಸುತ್ತಿದ್ದರು.
ಅವರ ವಚನ, ನನಗೆ ಸ್ವರೂಪ ದರ್ಶನ ಬೇಕಾದರೆ ಮನಸ್ಸು ನಿರ್ಲಿಪ್ತವಾಗಿ ಶುದ್ಧವಾಗಿರಬೇಕು. ಆತ್ಮಜ್ಯೋತಿ ಯಾವಾಗಲೂ ಹೊತ್ತಿಕೊಂಡಿದೆ. 4. ಕಬೀರದಾಸ, ನಾನು ಬೆಳಕಾಗಿದ್ದೇನೆ. ಸಂತ ಕಬೀರರು ತಮ್ಮ ಕವಿತೆಯಲ್ಲಿ ಆತ್ಮಜ್ಯೋತಿಯ ದರ್ಶನವನ್ನು ಈ ರೀತಿ ವಿವರಿಸುತ್ತಾರೆ. ಬೆಳಕಿನಲ್ಲೇ ಬೆಳಕು ಲೀನವಾಯಿತು, ಆ ವೇಳೆ ಮಾತು ಎಲ್ಲಿಗೆ ಹೋಗಲಿ? 5. ಯೋಗಾನಂದ ಪರಮಹಂಸ, ಸಮಾಧಿಯ ಅನುಭವ. ಸ್ವಾಮಿ ಯೋಗಾನಂದರು ತಮ್ಮ ಧ್ಯಾನದಲ್ಲಿ ಬ್ರಹ್ಮಾನಂದ ಅನುಭವಿಸಿ ಹೀಗೆ ಹೇಳುತ್ತಾರೆ, ನಾನು ಒಂದು ಮಹಾ ಬೆಳಕಿನ ಸಾಗರದಲ್ಲಿ ಮುಳುಗಿದೆ. ನನ್ನ ದೇಹವೇ ಇಲ್ಲದಂತೆ. ನೀವು ಅನುಭವಿಸಬಹುದು. ನೀವು ತೀವ್ರ ಸತ್ಯಾನ್ವೇಷಣೆಯೊಂದಿಗೆ ಈ ಮಾರ್ಗವನ್ನು ಅನುಸರಿಸಿದರೆ ಆತ್ಮಜ್ಯೋತಿ ನಿಮ್ಮ ಅನುಭವವಾಗಬಹುದು. ನೀವು ಹುಡುಕುತ್ತಿರುವ ಜ್ಯೋತಿ ನಿಮ್ಮೊಳಗೆ ಇದೆ. ಆತ್ಮಜ್ಯೋತಿ ದರ್ಶನವು ಕೇವಲ ಕೆಲವರಿಗೆ ಮೀಸಲಾಗಿಲ್ಲ. ಇದು ಪ್ರತಿಯೊಬ್ಬರೂ ಅನುಭವಿಸಬಹುದಾದ ಒಂದು ದಿವ್ಯ ಯಾಥಾರ್ಥ್ಯ. ನೀವು ಆಂತರಿಕ ಶಾಂತಿ ಮತ್ತು ಬೆಳಕನ್ನು ಹುಡುಕಲು ಪ್ರಾರಂಭಿಸಿದ ಕ್ಷಣದಿಂದಲೇ ದಾರಿ ಸ್ಪಷ್ಟವಾಗುತ್ತದೆ. ನಿಮ್ಮ ಧ್ಯಾನ ಪ್ರಪಂಚದ ಕತ್ತಲೆಯನ್ನು ಬೆಳಕಿನಿಂದ ತುಂಬಬಲ್ಲದು. ನಿಮ್ಮ ಭಕ್ತಿ, ನಂಬಿಕೆ ಮತ್ತು ಶ್ರದ್ಧೆ ನಿಮ್ಮನ್ನು ಎತ್ತರಕ್ಕೆ ತೆಗೆದುಕೊಳ್ಳಬಲ್ಲದು. AtmaJyoti ದರ್ಶನ ಒಂದು ಅದ್ಭುತ ಅನುಭವ. ಆದರೆ ಇದು ಕೇವಲ ತಾತ್ಕಾಲಿಕ ಬೆಳಕು ನೋಡೋದೇ ಅಲ್ಲ. ಇದು ನಿಮ್ಮ ಆತ್ಮತತ್ವವನ್ನು ಅರಿಯುವ ಪ್ರಕ್ರಿಯೆ. ಧೈರ್ಯ, ಶ್ರದ್ಧೆ ಮತ್ತು ಸತತ ಅಭ್ಯಾಸದಿಂದ ನೀವು ಕೂಡ ಈ ಅನುಭವ ಪಡೆಯಬಹುದು. ಇದು ನಿಮಗೆ ಉಪಯುಕ್ತವೆಂದು ಅನಿಸಿದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಜ್ಯೋತಿ ಸದಾ ನಿಮ್ಮೊಳಗಿದ್ದೇ ಇರುತ್ತದೆ. ಧನ್ಯವಾದ.